Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು Ballari ನಗರದಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಧರ್ಮಗುರುಗಳಾಗಿರಂತ ಖಾಜಿ ಮುಹಮ್ಮದ್ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಮಸೀದಿಯ ಮುತುವಲ್ಲಿ ಇರ್ಬೋದು, ಮೆಂಬರ್ಸ್ ಇರ್ಬೋದು, ಕಮಿಟಿ ಅವರು ಇರ್ಬೋದು, ಹಾಗೂ ನಮ್ಮೆಲ್ಲ ಮುಸ್ಲಿಂ ಕಾರ್ಪೊರೇಟರ್ಸ್ ಜೊತೆಲಿ ಎಲ್ಲ ಮುಸ್ಲಿಂ ಸಮಾಜದ ಮುಖಂಡರು ಇವತ್ತು ಒಂದು ಮೌನ ಮೆರವಣಿಗೆ ಮಾಡಿದ್ದಾರೆ. ಮೆರವಣಿಗೆ ಮುಖಾಂತರ DC office ಬಂದು ಇಲ್ಲಿ ಒಂದು ಮನವಿ ಪತ್ರವನ್ನು ನೀಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಇತ್ತೀಚೆಗೆ ಎಲ್ರಿಗೂ ಗೊತ್ತಿರೋ ಸಂಗತಿ, ಮೊನ್ನೆ ತಾನೇ ನಮ್ಮ ಭಾರತದ ಸ್ವರ್ಗ ಅಂತ ಏನ್ ಹೆಸರುವಾಸಿಯಾಗಿದೆ ಜಮ್ಮು ಕಾಶ್ಮೀರ ಅಲ್ಲಿ ಪಹಲ್ಗಾಮ್ ಅಲ್ಲಿ ಒಂದು ಅಹಿತರ ಘಟನೆ ಆಗಿದೆ. ಅದು ನಿಜವಾಗ್ಲೂ ನಾವೆಲ್ಲ ಖಂಡಿಸ್ತೀವಿ. ಅನೇಕ ಅಮಾಯಕರ ಪ್ರಾಣ ಬಲಿಯಾಗಿದೆ, ಪ್ರಾಣ ಆಹುತಿ ಆಗಿದೆ. ನಿಜವಾಗ್ಲೂ ಅದು ಖಂಡನೀಯ. ಅದು ಯಾವ್ದಾರ ಜಾತಿಗಿರ್ಲಿ, ಯಾವ್ದಾರ ಧರ್ಮಕ್ಕೆ ಸೇರ್ಲಿ, ಅವರೆಲ್ಲ ಆತಂಕವಾದಿಗಳು. ಆತಂಕವಾದಿಗೆ, ಉಗ್ರಗಾಮಿಗಳಿಗೆ ಯಾವ್ದು ಜಾತಿ ಇಲ್ಲ. ಅವರೆಲ್ಲ ಒಂಥರ ರಾಕ್ಷಸರಿದ್ದಾಗೆ. ನೆರೆ ರಾಷ್ಟ್ರದ ಏನ್ ಅವ್ರಿಗೆ ನೆರವು ಸಿಗ್ತದೆ, ಖಂಡಿತವಾಗಿ ನಾವೆಲ್ಲ ಖಂಡಿಸ್ತೀವಿ. ಜೊತೆಯಲ್ಲಿ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ, ರಾಷ್ಟ್ರದ ಗೃಹ ಮಂತ್ರಿ ಇರ್ಬೋದು, ಪ್ರಧಾನ ಮಂತ್ರಿ ಇರ್ಬೋದು ಹಾಗೂ ರಾಷ್ಟ್ರಪತಿಯವ್ರಿಗೆ ಮನವಿ ಪತ್ರ ಸಲ್ಲಿಸ ಅದೇನಂತ ಹೇಳಿದ್ರೆ, ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆ ಆಗ್ಬಾರ್ದು. ಮತ್ತೆ ಅವ್ರು ಯಾರು ಆತಂಕವಾದಿಗಳಿಗೆ ನೆರವು ನೀಡಿದ ಸ್ಥಳೀಯರು, ಅವರೆಲ್ಲ ನಿಜವಾಗ್ಲೂ ಅವ್ರ ಮೇಲೆ ಕ್ರಮ ಆಗ್ಬೇಕು. ಜೊತೆಯಲ್ಲಿ ನಮ್ಗೊಂದು ಯಕ್ಷಗಾನ ಪ್ರಶ್ನೆ ಕಾಣ್ತಾ ಇದೆ. ಏನಂತ ಹೇಳಿದ್ರೆ, ಯಾವ್ದಾದ್ರು ಸಣ್ಣ ಕಾರ್ಯಕ್ರಮ ಇದ್ರೆ ಸ್ಟೇಟ್ ಇಂಟೆಲಿಜೆನ್ಸ್ ಇರ್ಬೋದು, ಸ್ಪೆಷಲ್ ಬ್ರಾಂಚ್ ಇರ್ಬೋದು, ಸೆಂಟ್ರಲ್ ಇಂಟೆಲಿಜೆನ್ಸ್ ಇರ್ಬೋದು, ಲೋಕಲ್ ಪೊಲೀಸ್ ಇರ್ಬೋದು, ಅವರೆಲ್ಲ ತಕ್ಷಣವಾಗಿ ಬಂದ್ಬಿಟ್ಟು ವಿಚಾರಣೆ ಮಾಡ್ತಾರೆ. ಬಟ್ ನಮ್ಗೆ ಸಂಶಯ ಬರ್ತಾ ಇರೋದು, ಸುಮಾರು 2000 ಪ್ರವಾಸಿಗಳು ಏನ್ ನಮ್ಮ ಭಾರತ ಸ್ವರ್ಗ ಅಂತ ಹೇಳ್ತೀವಿ, ಅಲ್ಲಿ ಇಡೀ ಪ್ರಪಂಚದ, ಕೇವಲ ಕರ್ನಾಟಕ ಅಲ್ಲ, ಕೇವಲ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚದ ಮೂಲೆ ಮೂಲೆಯಿಂದ ಪ್ರವಾಸಿಗಳು ಪ್ರವಾಸಿ ತಾಣಕ್ಕೆ ಬರ್ತಾರೆ. ಆದ್ರೆ ಆಶ್ಚರ್ಯ ಸಂಗತಿ ಅಂತ ಹೇಳಿದ್ರೆ, ಒಬ್ಬ ಸ್ಥಳೀಯ ಪೊಲೀಸರು ಇರ್ಲಿಲ್ಲ, ಒಂದು ಪ್ಯಾರಾಮಿಲಿಟರಿ ಇರಲಿಲ್ಲ. ಹೇಗೆ, ಯಾಕಂತ ಹೇಳಿ ನಮ್ಗೆಲ್ಲ ಒಂದು ಸಂಶಯ ಬರ್ತದೆ. ಇಷ್ಟು ದೊಡ್ಡ ಅನಾಹುತ ಆಗಕ್ಕೆ ಪಬ್ಲಿಕ್ ಅಲ್ಲಿ ಬರ್ತಾರೆ. ಮೊನ್ನೆ ತಾನೇ ಪುಲ್ವಾಮಾ ಸಂದರ್ಭದಲ್ಲಿ RDX ಹೊತ್ಕೊಂಡು ಬಂದ್ವಿ ಟನ್ ಗಟ್ಲೆ, ಅದು ಯಾವುದು ಇಂಟೆಲಿಜೆನ್ಸ್ ಫೇಲ್ ಆಗಿದೆ. ಜೊತೆಯಲ್ಲಿ ಮೊನ್ನೆ ತಾನೇ ಪಬ್ಲಿಕ್ ಅಲ್ಲಿ ಬಂದು ಶೂಟ್ ಮಾಡ್ತಾರೆ, ಪಬ್ಲಿಕ್ ಅಂದ್ರೆ ಮಾಯ ಆಗ್ಬಿಡ್ತಾರೆ. ಅದಕ್ಕೆ ಪೊಲೀಸರು ಏನ್ ಮಾಡ್ತಾರೆ, ಇಂಟೆಲಿಜೆನ್ಸ್ ಅವ್ರು ಏನ್ ಮಾಡ್ತಾರೆ, ಮಿಲಿಟರಿ ಅವ್ರು ಏನ್ ಮಾಡ್ಬೇಕು ಮಾಡ್ತಾರೆ ಅಂತ ನಮ್ಗೆಲ್ರಿಗೂ ಒಂದು ಪ್ರಶ್ನೆ ಇದೆ. ದಯವಿಟ್ಟು ನಮ್ಮ ಗೃಹ ಮಂತ್ರಿಯವರು ತಮ್ಮ ಅಧೀನದಲ್ಲಿ ಗೃಹ ಮಂತ್ರಿ ಆಗಿದೆ, ತಾವು ತಮ್ಮ ಅಧೀನದಲ್ಲಿ ಬರ್ತಾರೆ ಜಮ್ಮು ಅಂಡ್ ಕಾಶ್ಮೀರ್, ಖಂಡಿತವಾಗಿ ತಾವು ಕೂಲಂಕಷವಾಗಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅಮಾಯಕರು ಈ ತರ ಬಲಿಯಾಗ್ಬಾರ್ದು ಹೇಳಿ ಕಾನೂನು ಕ್ರಮ ತಗೊಂಡು ನಮ್ಮ ಈ ಸಂದರ್ಭದಲ್ಲಿ ವಿನಂತಿಸ್ತಾ ಇದ್ದೀವಿ.
ಜಮ್ಮು ಕಾಶ್ಮೀರ್ ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮಾಡಿ 27 ಜನರ ಗುಂಡಿಟ್ಟು ಕೊಂದಿದ್ದಾರೆ. ಅದಕ್ಕೋಸ್ಕರ ನಾವು Ballari ಯಿಂದ ಖಾಜಿ ಮೊಹಮ್ಮದ್ ಅವರ ನೇತೃತ್ವದಲ್ಲಿ ನಮ್ಮ ಜಾಮಿಯಾ ಮಸ್ಜಿದ್ ಜನರಲ್ ಸೆಕ್ರೆಟರಿ ಅಲ್ಲಾ ಬಕಾಶ್ ಅವರು, ಚೇರ್ಮನ್ ಹುಮಾಯೂನ್ ಸಾಬ್, ಎಲ್ಲ ಮುತ್ತಲ್ಲಿಗಳು, ಉಲ್ಮಾಗಳು, ನಾವೆಲ್ಲ ಖಂಡನೆ ಮಾಡುತ್ತಾ ಈ ಎಲ್ಲ ಮೈನಾರಿಟಿ ಕಾರ್ಪೊರೇಟರ್ಸ್ಗಳು ಬಂದಿದ್ದಾರೆ. ಈ ದಿನ ಇವತ್ತು ಆ ಉಗ್ರರು 27 ಜನ ಕೊಂದಿದ್ದಾರೆ. ಇವತ್ತು ನಮಗೆ ಬಹಳಷ್ಟು ದುಃಖಕರ ಆಗಿದೆ. ಇವತ್ತು ಬೆಂಗಳೂರವರು ಮೂವರು, ಒಬ್ರು shivamoggaದವರು ಮಂಜುನಾಥ್, ಬೆಂಗಳೂರವರು ಭರತ್, ಇವರೆಲ್ಲ ಇವತ್ತು ಅವರ ಮನೆಯಲ್ಲಿ ಅವ್ರ ದುಃಖ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೆ ಕಣ್ಣೀರು ಬರ್ತಾ ಇದೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನಮ್ಮೆಲ್ಲ ಮುಸ್ಲಿಂ ಮುಖಂಡರಿಂದ ಇದು ಆಗಿರೋದು ಉಗ್ರರು ಮಾಡಿರುವ ಕೃತ್ಯಗಳನ್ನು ಖಂಡಿಸಿ ನಾವೆಲ್ಲ ಒಂದಾಗಿ ಇವತ್ತೊಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಇವತ್ತು ಪ್ರಧಾನಮಂತ್ರಿ ಹಾಗೂ ಅಮಿತ್ ಶಾ ಅವರಿಗೆ ಒಂದು ನಮ್ಮ DC office, DC ಕಡೆಯಿಂದ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಕಠಿಣ ಕ್ರಮವನ್ನು ಜರುಗಿಸ್ಬೇಕಂತ ಹೇಳಿ ನಮ್ಮೆಲ್ಲ ವಿನಂತಿ ಮಾಡ್ಕೊತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.